ನನ್ನ ಹೆಸರು ಧರೆಪ್ಪ ಪರಪ್ಪ ಕಿತ್ತೂರು ಅಂತೇಳಿ, ಬಾಗಲಕೋಟೆ ಜಿಲ್ಲೆ, ರಬಕವಿ ಬನಹಟ್ಟಿ ತಾಲೂಕು, ತೇರ್ದಾಳಂದು. ಕಳೆದ ನಾನು 1991ನೇ ಇಸ್ವಿಯಿಂದ ಸಾವಯವ ಕೃಷಿ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಾನೊಬ್ಬ ಗೊಬ್ಬರದ ವ್ಯಾಪಾರಿ, ಫರ್ಟಿಲೈಸರ್ ಡೀಲರ ಮತ್ತು ಕೀಟನಾಶಕ ಎಲ್ಲ ನಾನು ಮಾರಾಟ ಮಾಡ್ತಾಯಿದ್ದೆ. ಆವಾಗ ಅದು ಅದರಿಂದ ಆಗುವಂಥ ದುಷ್ಪರಿಣಾಮಗಳನ್ನು ವಿಜ್ಞಾನಿಗಳಿಂದ ತಿಳ್ಕೊಂಡು ನಾನು ಗೊಬ್ಬರ ಅಂಗಡಿ ಬಂದ್ ಮಾಡಿ 1991ನೇ ಇಸ್ವಿಯಿಂದ ನಾನು ಸಾವಯವ ಕೃಷಿನ ಅಳವಡಿಸ್ಕೊಂಡೀನಿ. ಸಾವಯವ ಕೃಷಿ ಅಂದ್ರೆ ನನ್ನ ಹತ್ರ ಮೊದಲು ನಾ ಏಕ ಬೆಳೆ ಪದ್ಧತಿ ಮಾಡ್ತಿದ್ವಿ. ಒಂದು ಸಲ ರೇಟ್ ಸಿಗ್ತಿತ್ತು, ಇನ್ನೊಂದು ಸಲ ರೇಟ್ ಸಿಗ್ತಿರಲಿಲ್ಲ, ಸಮಸ್ಯೆ ಆಗಿತ್ತು. ಅವು ನಾವು ಮತ್ತು ಇಲಾಖೆಗಳಾಗಿರ್ಬೋದು, KVK, ವಿಶ್ವವಿದ್ಯಾಲಯಗಳನ್ನೆಲ್ಲ ಸಂಪರ್ಕ ಮಾಡಿದಾಗ ಇದಕ್ಕೆ ನೀವು ಸಮಗ್ರ ಕೃಷಿಗೆ ಹೋಗ್ರಿ, ನಿಮ್ಮ ಜಮೀನು ಉಳಿತೈತಿ, ನೀವು ಉಳಿತೀರಿ, ಪ್ಲಸ್ ಎಲ್ಲ ಥರ ಅನುಕೂಲ ಆಗ್ತದೆ ಅಂತ ಹೇಳಿದಾಗ ನನಗೆ ಅವ್ರು ಕೆಲವು ಸಜೆಷನ್ ಕೊಟ್ಟರು. ಆವತ್ತಿಂದ ನಾನು ಕೂಡ ಸಮಗ್ರ ಕೃಷಿಗೆ ಅಳವಡಿಸ್ಕೊಂಡೀನಿ. ನನ್ನ ಕಡೆ ಈಗ ಆಲ್ರೆಡಿ ಕಬ್ಬು ಐತಿ, ಅರಿಶಿನ ಐತಿ, ರೇಷ್ಮೆ ಐತಿ, 12 ತಿಂಗಳು ತರಕಾರಿ ಬೆಳಿತೀವಿ, ಗೋಧಿ, ಕಡಲೆ, ನಮ್ಮ ಮನೆಗೆ ಏನು ಬೇಕೋ ಅವನ್ನೆಲ್ಲನೂ ನಾವು ವೆರೈಟಿಗಳು ನಮ್ಮಲ್ಲಿ ನಾವು ಬೆಳೆಯುವಂಥ ವ್ಯವಸ್ಥೆ ಮಾಡ್ತೀವಿ. ನಾವು ಹೊರಗಡೆ ತರೋದಾದ್ರೆ ಭಾಳ ಉಪ್ಪು, ಎಣ್ಣೆ, ಸಕ್ಕರೆ ಇಂಥವು ಅಂಥವು ಮಾತ್ರ ತರುವಂಥ ಮಾಡಿ ನಾನು ಕೃಷಿಯನ್ನು ಮಾಡ್ಕೊಂಡೀನಿ. ಇದಕ್ಕೆ ಟೋಟಲ್ ಅಂದರೆ ನಾನು ಕಬ್ಬ ಬೆಳಿತೀವಿ. ಕಬ್ಬಿನೊಳಗೆ ಅಂತರ ಬೆಳೆಯಾಗಿ ಸುಮಾರು ಒಂದು 15ರಿಂದ 18 ಅಂತರ ಬೆಳೆ ಬೆಳಿತೀವಿ. ಅರಿಶಿನ ಬೆಳಿತೀವಿ. ಅರಿಶಿನ ಬೆಳೆದಾಗ ಕೂಡ ಅದರಲ್ಲಿ ಸುಮಾರು ಒಂದು 8ರಿಂದ 10 ಅಂತರ ಬೆಳೆಗಳನ್ನ ಅಂದ್ರೆ ಅದಕ್ಕೆ ಮಿತ್ರ ಬೆಳೆಯಾಗಿ ಬೆಳಿತೀವಿ. ಅದು ಕಾಂಪಿಟೇಷನ್ ಆಗ್ಲಾರ್ದಂಗೆ ಶತ್ರು ಬೆಳೆ ನಾವು ಬೆಳೆಯಂಗಿಲ್ಲ. ಯಾಕಂದ್ರೆ ಅದು ಒಂದೊಂದು ಬೆಳೆ ಅರ್ಶಿನ ಬೆಳೆ ಬೆಳಿಬೇಕಾದ್ರೆ 9 ತಿಂಗಳು, ಅದ್ರ ಕನಿಷ್ಠ ಒಂದು 90 ದಿವಸ ನಮಗೇನು ಆದಾಯ ಬರ್ತೈತಿ ಅಂತರ ಬೆಳೆಯಿಂದ ನಾವು ಆದಾಯ ತೊಗೋತೀವಿ. ಕಬ್ಬಿನೊಳಗೆ ಸುಮಾರು ಒಂದು ವರ್ಷವರೆಗೂ ನಾವು ಕಾಯ್ಬೇಕಾಕತ್ತೆ ಬರ್ಬೇಕಾರೆ. ಅದರಲ್ಲೂ ಕೂಡ ನಾವು 30 ದಿವಸ, 60 ದಿವಸ, 90 ದಿವಸ, 120, 150 ದಿವಸವರೆಗೂ ಬರುವಂಥ ಅಂತರ ಬೆಳೆಗಳನ್ನ ಬೆಳ್ಕೊಂಡು ಅದನ್ನ ನೋಡಿ ಆದಾಯ ತೊಗೋತೀವಿ. ಮತ್ತು 150 ದಿವಸ ನಂತರ ನಾವು ಕಬ್ಬನ್ನು ಜೋಪಾನ ಮಾಡ್ಕೊಂಡು ಅದಕ್ಕೆ ಕೊಡ್ಬೇಕಂತ ಪೋಷಕಾಂಶಗಳು ಸಾವಯವ ರೂಪದಾಗ ನಾವು ಕೊಟ್ಟು ಕಬ್ಬ ಬೆಳಿತೀವಿ. ಅದನ್ನು ನಾವು ಬೀಜಕ್ಕಾಗಿ ಮಾರಾಟ ಮಾಡ್ತೀವಿ, ಫ್ಯಾಕ್ಟ್ರಿಗೆ ಕೊಡ್ತೀವಿ. ಹೆಂಗೆ ಅನುಕೂಲ ಆಕೈತೆ ಮಾರ್ಕೆಟ್ ನೋಡ್ಕೊಂಡು ನಾವು ಪ್ಲ್ಯಾನ್ ಮಾಡ್ತೀವಿ. ಇದೇ ರೀತಿ ಯಾವುದೇ ಬೆಳೆ ಬೆಳೆದ್ರು ಕೂಡ ನಾವು ಮೇನ್ ಒತ್ತು ನಮ್ದು ಅಂತರ ಬೆಳೆಗೆ ನಾವು ಕೊಡ್ತೀವಿ. ಅದರಿಂದ ಬರುವಂಥ ಆದಾಯ ನಮಗೆ ಪ್ರತಿದಿನ ವಾರದ ಆದಾಯ, ತಿಂಗಳ ಆದಾಯ, 6 ತಿಂಗಳು, 3 ತಿಂಗಳು ಹಿಂಗೆ ಬರುವಂಥ ನಮ್ಮ ಕಡೆ ಕಂಪೊನೆಂಟ್ಗಳು ಅದಾವೆ. ಪ್ಲಸ್ ಅದರಿಂದ ನನಗೆ ಜಾಸ್ತಿ ಅನುಕೂಲ ಆಗೈತೆ. ಇದಲ್ದೇ ನಮ್ಮ ಕಡೆ ಇವಕ್ಕೆಲ್ಲ ಸಪೋರ್ಟಾಗಿ ನಮಗೆ ನಾವು ಎರೆಹುಳು ಗೊಬ್ಬರ ಫಿಟ್ ಐತೆ ನಮ್ದು. ಒಂದು ಹೈನು ಸಾಕಾಣಿಕೆ ಗೇರ್ ಆಕಳ ಮಾಡ್ಕೊಂಡಿದ್ದೀವಿ, ಆಡು ಸಾಕಾಣಿಕೆ ಮಾಡ್ಕೊಂಡಿದ್ದೀವಿ, ಕೋಳಿ ಸಾಕಾಣಿಕೆ ಐತಿ, ಮೀನು ಸಾಕಾಣಿಕೆ ಐತಿ. ಫಿಶ್ ಪೌಂಡ್ ಮಾಡಿ, ಫಿಶ್ ಪೌಂಡ್ ಒಂದು 21 ಮೀಟ್ರ್ ಅಗಲ, 21 ಮೀಟ್ರ್, 3 ಮೀಟ್ರ್ ಆಳ ಒಂದು ಕೃಷಿ ಹೊಂಡ ಮಾಡ್ಕೊಂಡಿದ್ವಿ. ಅದರಲ್ಲಿ ಮೇನ್ ಕೆಳಗೆ ಮೀನು ಸಾಕಿ, ಮ್ಯಾಲೆ ಕೋಳಿ ಸಾಕಿ, ಅದರಿಂದ ಮಲಮೂತ್ರದಿಂದ ಮೀನು ಸಹ ಬದುಕ್ತೈತಿ. ಮತ್ತು ಮೀನಿನ ಮಲಮೂತ್ರ ಮತ್ತು ಕೋಳಿ ಮಲಮೂತ್ರ ಎಲ್ಲ ಮಿಕ್ಸಾಗಿ ಫರ್ಟಿಲೈಸರಿಗೆ ಕನ್ವರ್ಟಾಗಿ ನಮಗೆ ಯಾಕೋ ನಾವು ಬೆಳೆಯುವಂಥ ಬೆಳೆಗಳು ನೀರಿನ ಮುಖಾಂತರ ಗೊಬ್ಬರ ಆಗಿ ಕನ್ವರ್ಟಾಗಿ ಅದು ಹೋಗಿಬಿಡ್ತೈತಿ. ಈ ಪ್ರತಿ ದಿವಸನೂ ನಮ್ಮಲ್ಲಿ ತರಕಾರಿ ಏನಂದ್ರೆ ನಮ್ಮ ಮನೆಯವರು ಅದನ್ನು ತೆಗೆದು ನೇರವಾಗಿ ಗ್ರಾಹಕರಿಗೆ ನಾವು ಮಾರ್ಕೆಟ್ದಾಗ ಕೂತು ಮಾರಾಟ ಮಾಡ್ತಾರೆ. ನಾನು ಇಡೀ ಎಲ್ಲ ತೋಟದ ಬೆಳೆಗಳಿಗೆ ಸಂಗೀತದ ಮುಖಾಂತರ ಪ್ರಚೋದನೆಯನ್ನು ಕೊಡ್ತಾಯಿದ್ದೀನಿ. ಗಿಡ ಗಂಟಿ ನಮ್ಮಲ್ಲಿ ಏನು ಬೆಳೆಗಳು ಅದಾವ ಅವಕ್ಕೆ ನಾವು ಸಂಗೀತ ಪ್ರಚೋದನೆ ಕೊಟ್ಟು ಅದಕ್ಕೆ ಬರುವಂಥ ರೋಗಗಳು ನನಗೆ ಭಾಳ ಕಡಿಮೆ ಆಗೈತಿ. ಇಳುವರಿ ಒಳಗೆ ನನಗೆ 5ರಿಂದ 10% ಇಳುವರಿ ಒಳಗೆ ನಾನು ಜಾಸ್ತಿ ಕಂಡ್ಕೊಂಡೀನಿ. ಈ ಥರ ನನ್ನ ಕೃಷಿಯನ್ನು ಅಗದಿ ಅದ್ಭುತವಾಗಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಇಡೀ ನನ್ನ ಕುಟುಂಬದವ್ರ ಕೆಲಸ ಮಾಡೋದ್ರಿಂದ ನನಗೆ ಹೆಚ್ಚಿನ ಕೃಷಿ ಒಳಗೆ ನಾ ಖುಷಿ ಕಂಡೇನಿ. ಕೃಷಿ ಯಾವತ್ತೂ ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಅದು ಕೃಷಿನ ನಾವು ನಂಬಿ ಅದಕ್ಕೆ ನಾವು ಶ್ರಮ ವಹಿಸಿದ್ರೆ ಇದರಲ್ಲಿ ಸೋಲಿಲ್ಲ ಅನ್ನುವಂಥದ್ದು ನಾನೇ ಉದಾಹರಣೆ ಅಂತ ನಾನು ಹೇಳಿ.